ಹೆಚ್ಚು ಟಿ ಆರ್ ಪಿ ತಂದುಕೊಟ್ಟಂಥ ಕಾರ್ಯಕ್ರಮ ಯಾವುದಾದ್ರೂ ಇದೆ ಅಂದರೆ ಅದು ಬಿಗ್ ಬಾಸ್. ಅದರಲ್ಲೂ ಸುದೀಪ್ ಸರ್ ಹೋಸ್ಟ್ ಮಾಡಿದ ಆ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಅದು.
ಹನುಮಂತ ಗೆದ್ದಿದ್ದು ನನಗೆ ಆಕ್ಚುಲಿ ಬಹಳ ಖುಷಿ ಆಯ್ತು.
ಹನುಮಂತು ಅನ್ಕೊಂಡಿದ್ರ ಹನುಮಂತು ಗೆಲ್ತಾನೆ ಅಂತ?
ನನಗೆ ಕನ್ಫರ್ಮ್ ಇತ್ತು ಹಂಡ್ರೆಡ್ ಪರ್ಸೆಂಟ್ ಇವರೇ ಗೆಲ್ತಾರೆ ಅಂತ.
ಮೋಕ್ಷಿತ ಗೆದ್ದಿದ್ರೆ ಚೆನ್ನಾಗಿತ್ತು ಅಥವಾ ಭವ್ಯ ಗೌಡ ಗೆದ್ದಿದ್ರೆ ಚೆನ್ನಾಗಿತ್ತು. ತುಂಬಾ ಖುಷಿ ಆಯ್ತು ಹನುಮಂತ್ ಅವ್ರು ಗೆದ್ದಿದ್ದು.
ಸ್ನೇಹಿತರೆ ನಮಸ್ತೆ, ನ್ಯೂಸ್ ಟ್ವೆಲ್ನ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಸ್ಕರ್ ತೋಟಗೆರೆ. ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಬೇಟೆಗಾರ ಸಿನಿಮಾದ ಎಂಟೈರ್ ಟೀಮ್ ಇರುವಂಥದ್ದು. ಸೊ ಬೇಟೆಗಾರ ಅಂದ ತಕ್ಷಣ ನಮಗೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್ ಅಭಿನಯದ ಅವರು ಕೂಡ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸ್ಕೊಂಡಿದ್ದರು. ಸೊ ಈ ಸಿನಿಮಾದಲ್ಲೂ ಕೂಡ ಈಗ ಬರ್ತಾ ಇರುವಂಥ ಬೇಟೆಗಾರ ಈ ಸಿನಿಮಾದಲ್ಲೂ ಕೂಡ ನಾಯಕರು ಪೊಲೀಸ್ ಅಧಿಕಾರಿಯಾಗಿ ಕಾಣಿಸ್ಕೊಂಡಿರುವಂಥದ್ದು. ಸೊ ಈ ಚಿತ್ರದ ಕುರಿತು ಮಾತನಾಡೋಣ. ಅದಕ್ಕೂ ಮುಂಚೆ ಎಂಟೈರ್ ಟೀಮ್ನ ಹೋಲ್ಸೇಲಾಗಿ welcome ಮಾಡ್ಕೊಳ್ತೀನಿ. ಸರ್ ನಮಸ್ತೆ. ನಮಸ್ತೆ ಮೇಡಮ್. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಎಸ್, ನಿಮ್ಮೆಲ್ರಿಗೂ ಗೊತ್ತಿದೆ ಈಗ ಮೈತ್ರಿ ಗೌಡ ಮೇಡಮ್ ಇದ್ದಾರೆ. ಮೇಡಮ್, ತುಂಬ ದಿನ ಆಯಿತು ನೀವು ಫ್ರೇಮ್ನಲ್ಲಿ ಕಾಣಿಸ್ಕೊಂಡು. ರಾಜೀವ್ ರಾಥೋಡ್ ಸರ್ ಇದ್ದಾರೆ, ಜೊತೆಯಲ್ಲಿ ಪ್ರೊಡ್ಯೂಸರ್ ಆದಂಥ ಎಸ್ ಎಸ್ ರೆಡ್ಡಿ ಸರ್, ನಿಮಗೂ ಕೂಡ welcome ಕಾರ್ಯಕ್ರಮಕ್ಕೆ. ಇನ್ನು ನಿರ್ದೇಶಕರಾದಂಥ ಹರೀಶ್ ಚೆಂಡೂರ್ ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಮೇಡಮ್, ಜನರಲಿ ಮಾತನಾಡೋದಾದರೆ ನೀವು ಬಿಗ್ ಬಾಸ್ ನೋಡಿರ್ತೀರಿ ಅಂತ ಅನ್ಕೊತೀನಿ.
ಹೌದು,
ಸೊ ಹನುಮಂತು ಬಗ್ಗೆ ಹೇಳೋದಾದರೆ ಮೇಡಮ್, ಸಿನಿಮಾ ಬಗ್ಗೆ ಮಾತನಾಡೋಣ ತುಂಬ ಇದೆ. ಸೊ ಹನುಮಂತು ಬಗ್ಗೆ ಮಾತನಾಡೋದಾದ್ರೆ ಏನು ಹೇಳ್ತೀರಿ ಫಸ್ಟ್?
ಆ ತುಂಬಾ ಖುಷಿ ಆಯ್ತು ಹನುಮಂತ್ ಅವ್ರು ಗೆದ್ದಿದ್ದು. ಆಕ್ಚುಲಿ ನಾನು ಅಷ್ಟೊಂದು ಫಾಲೋ ಮಾಡಲ್ಲ ಬಿಗ್ ಬಾಸು, ಬಟ್ ತುಂಬಾ ಜನಕ್ಕೆ ಕ್ರೇಜ್ ಇರೋದ್ರಿಂದ ಕೇಳ್ತಾ ಇರ್ತೀನಿ ಯಾರು ಗೆಲ್ಬೋದು ಯಾರು. ಲಾಸ್ಟ್ ಒಂದು ಟೂ ತ್ರೀ ವೀಕ್ಸ್ ಇದ್ದಂಗೆ ಸ್ಟಾರ್ಟ್ ಆಗತ್ತೆ ಕ್ಯೂರಿಯಾಸಿಟಿ, ಲೈಕ್ ಎಲ್ರಿಗೂ ಇದ್ದಂಗೆ ಕಾಮನ್ ಬರತ್ತಲ್ಲ, ಯಾರು ಗೆಲ್ಬೋದು ಯಾರು ಗೆಲ್ಬೋದು ಅಂತ. ಸೊ ಅವಾಗ ಕೇಳ್ತಾ ಇರ್ತೀನಿ ಜನರಲ್ ಯಾರ್ಯಾರು ಸಿಗ್ತಾರೆ ಎಲ್ರೂ ಕೇಳ್ತಾ ಇರ್ತೀನಿ, ಯಾರು ಗೆಲ್ಬೋದು ಯಾರು ಗೆಲ್ ಯಾರು ಚೆನ್ನಾಗಿ ಆಡ್ತಾರೆ ಹಂಗೆಲ್ಲ ಕೇಳ್ತಾ ಇದ್ದೆ. ಸೊ ಎಲ್ಲರ ಅಭಿಪ್ರಾಯನೂ ಹನುಮಂತನೇ ಇತ್ತು.
ಹನುಮಂತು ಅನ್ಕೊಂಡಿದ್ರ ಹನುಮಂತು ಗೆಲ್ತಾನೆ ಅಂತ?
ಹಾ ಅನ್ಕೊಂಡಿದ್ದೆ. ಅಂದ್ರೆ ಜ ನಾನು ಕೇಳಿದ್ರಿಂದ, ಜನಗಳನ್ನ ಕೇಳಿದ್ರಿಂದ, ಅವ್ರ ಅಭಿಪ್ರಾಯ ನನಗೆ ಗೊತ್ತಿದ್ರಿಂದ ಅವ್ರು ಗೆಲ್ತಾರೆ ಅನ್ಕೊಂಡಿದ್ದೆ.
Okay okay.
But female ಗೆಲ್ಬೇಕಂತ ಆಸೆ ಇತ್ತು. ಮೋಕ್ಷಿತ ಗೆದ್ದಿದ್ರೆ ಚೆನ್ನಾಗಿತ್ತು ಅಥವಾ ಭವ್ಯ ಗೌಡ ಗೆದ್ದಿದ್ರೆ ಚೆನ್ನಾಗಿತ್ತು.
Mokshitha, ಓಕೆ,
ಆ, ಹೆಣ್ಮಕ್ಳು ಆ, ತುಂಬಾ ಆ, ಗೆದ್ದಿಲ್ಲ. ಶ್ರುತಿ ಮೇಡಮ್ ಬಿಟ್ರೆ ಯಾರು ಗೆದ್ದಿಲ್ಲ ಬಿಗ್ ಬಾಸ್ ಅಲ್ಲಿ.
correct, Shruti madam ಗೆದ್ದಿದ್ದು.
ಹೌದು, ಹಂಗಾಗಿ ಈ ಸರಿ ಯಾರು ಫಿಮೇಲ್ ಗೆದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು.
ಎಸ್, ಓಕೆ ಓಕೆ. ಇನ್ನು ಸರ್, ಏನಪ್ಪ ಇದು ಸಿನಿಮಾ ಟೀಮ್ ಬಗ್ಗೆ ಮಾತಾಡೋದು ಬಿಟ್ಟು ಬಿಗ್ ಬಾಸ್ ಬಗ್ಗೆ ಹೇಳ್ತಾ ಇದ್ದಾನೆ ಅಂತ ಅನ್ಕೊಂಬಿಡಿ. ಯಾಕಂದರೆ ಇದೊಂದು ರೀತಿ ಎಲ್ರಿಗೂ ತುಂಬ ಎಂಟೈರ್ ಕರ್ನಾಟಕ ಇದು ಈ ಒಂದು ಪ್ರೋಗ್ರಾಮ್ನ ಅತಿ ಹೆಚ್ಚು ಟಿ ಆರ್ ಪಿ ತಂದುಕೊಟ್ಟಂಥ, ಕನ್ನಡದಲ್ಲಿ ಅತಿ ಹೆಚ್ಚು ಟಿ ಆರ್ ಪಿ ತಂದುಕೊಟ್ಟಂಥ ಕಾರ್ಯಕ್ರಮ ಯಾವುದಾದ್ರೂ ಇದೆ ಅಂದರೆ ಅದು ಬಿಗ್ ಬಾಸ್. ಸೊ ಹಾಗಾಗಿ ಕೇಳ್ತಾ ಇದ್ದೀನಿ ಜನರಲಿ.
ಖಂಡಿತ ಖಂಡಿತ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನನಗೆ
ಸೊ ನಿಮ್ಗೆ ಏನು ಅನಿಸ್ತು ಸರ್ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ? ಅದರಲ್ಲೂ ಸುದೀಪ್ ಸರ್ ಹೋಸ್ಟ್ ಮಾಡಿದ ಆ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಅದು.
ಅಲ್ಲ, ಹೌದೌದು, ಖಂಡಿತ. ನೋಡಿ, ಸುದೀಪ್ ಸರ್ ಅವರು ಹೋಸ್ಟ್ ಮಾಡೋದು ಪ್ರತಿಯೊಂದು ಕಾರ್ಯಕ್ರಮನೂ ಒಂದು ಬೇರೆ ಲೆವೆಲ್ಗೆ ಹೋಗುತ್ತೆ ಅದು.
ಎಸ್,
ಏಕೆ ಅಂತ ಹೇಳ್ತೀನಿ ಅಂದರೆ, ಈಗ ನೋಡಿ, ನೀವು ಹಿಂದಿ ಬಿಗ್ ಬಾಸ್ ತಗೊಳ್ಳಿ, ಇಲ್ಲಾರ ನೀವು ತಮಿಳ್ ತಗೊಳ್ಳಿ, ಯಾವುದೇ ಲ್ಯಾಂಗ್ವೇಜ್ ಬೇಕಾದ್ರೆ ತಗೊಳ್ಳಿ, ನೀವು ನಮ್ಮ ಕನ್ನಡ ಅದನ್ನೆಲ್ಲ ಬಿಟ್ಟು ಮೀರಿಸ್ತೈತೆ ಅದು.
ಹ್ಞೂ ಹ್ಞೂ ಎಸ್, ಹೌದು,
ಏಕಂತ ಹೇಳಿದ್ರೆ ಈಗ ಬಿಗ್ ಬಾಸ್ ಅವರು ನಾವು ಲೈವ್ ಅಂತ ಬೇಡ, ನೀವು ಈಗ ಅವರು ಯೂಟ್ಯೂಬಲ್ಲಿ ಹೋಗಲಿ, ಬೇರೆ ಕಡೆ ಎಲ್ಲೇ ಹೋಗಲಿ, ಅಲ್ಲೂ ನೀವು ಎಷ್ಟು ಲಕ್ಷಾನ್ಗಟ್ಟಲೆ ವ್ಯೂವರ್ಸ್ ಇದ್ದಾರೆ ನೋಡೋದಕ್ಕೆ.
ಹ್ಞೂ
ಏನಾಗ್ತಿದೆ, ಏನು ನೆಕ್ಸ್ಟ್ ನಡಿಬೋದು, ಯಾರು ಗೆಲ್ಬೋದು ಅನ್ನೋದು ಬಹಳ ವ್ಯೂಸ್ ಇದೆ ಅಲ್ಲಿ. ಸೊ ನನಗೆ ಒಂದು ಖುಷಿ ಏನಂತ ಹೇಳಿದ್ರೆ, ಹನುಮಂತ ಗೆದ್ದಿದ್ದು ನನಗೆ ಆ್ಯಕ್ಚುಲಿ ಭಾಳ ಖುಷಿ ಆಯಿತು. ಯಾಕೆ ಅಂತ ಹೇಳ್ತೀನಿ ಅಂದರೆ, ನನಗೆ ನಿಜವಾಗ್ಲೂ ನೋಡಿದಾಗ ಎಪಿಸೋಡ್ಸ್ ಪ್ರತಿಯೊಂದು ಎಪಿಸೋಡ್ ನೋಡಿದಾಗ ನನಗೆ ಕನ್ಫರ್ಮ್ ಇತ್ತು ಹಂಡ್ರೆಡ್ ಪರ್ಸೆಂಟ್ ಇವರೇ ಗೆಲ್ತಾರೆ ಅಂತ.
ಹ್ಞೂ ಹ್ಞೂ
ಏಕೆಂದರೆ ನೋಡಿ, ಅವರಲ್ಲಿ ಒಂದು ಸಿಂಪ್ಲಿಸಿಟಿ ಇದೆ, ಇನ್ನೊಂದು ಅವರು ಈ ಥರ ಥರ ಬೇರೆ ಥರ ಎಲ್ಲೂ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಸ್ಟ್ರೈಟಾಗಿ ಗೇಮ್ನ ಹೆಂಗೆ ತೊಗೊಂಡೋಗ್ಬೇಕು, ಯಾವ ರೀತಿ ಒಂದು ಸ್ಮೂತಾಗಿ ಎತ್ಕೊಂಡು ಹೋಗ್ಬೇಕಂತ ಅದೊಂದು ಟ್ಯಾಲೆಂಟ್ ಅವ್ರಲ್ಲಿ ಇದೆ. ಬಟ್ ನನಗೆ ಭಾಳ ಖುಷಿ ಆಯ್ತು ಅವ್ರು ಗೆದ್ದಿದ್ದವರು.
ಓಕೆ, ಏನು ಸ್ಟಾರ್ ಅಲ್ಲ ಮೇಡಮ್, ಈಗ ನೀವೆಲ್ಲ ಸಿನಿಮಾ ರಂಗವನ್ನು ಎಷ್ಟೋ ವರ್ಷದಿಂದ ನೋಡ್ಕೊಂಡು ಬಂದಿದ್ದೀರಿ. ಎಲ್ಲೋ ಒಬ್ಬ ಕುರಿಗಾಯಿ ಹುಡುಗನ ಬಗ್ಗೆ ನಾವೆಲ್ಲ ಕುತ್ಕೊಂಡು ಈ ಸ್ಟುಡಿಯೋದಲ್ಲಿ ಮಾತನಾಡ್ತೀವಿ ಅಂದರೆ ಎಂಥ ಲಕ್ ಅನ್ಸುತ್ತಲ್ಲ.
ಖಂಡಿತ ಕ ಅಲ್ಲ ಖಂಡಿತ ಹೌದು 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 ನಮಗೆ ನಿಜವಾಗ್ಲೂ ಹೆಮ್ಮೆ ಪಡೋಂಥದ್ದು ವಿಷಯನೇ ಅದು. ಯಾಕೆ ಅಂತ ಹೇಳಿ ನೋಡಿ, ಕುರಿಕಾಯಿ ಅವರು ಬಂದು ಇವತ್ತಿನ ದಿವಸ ಇಡೀ ದೇಶದಲ್ಲಿ ಕೊಂಡಾಡ್ತಾವ್ರಂದ್ರೆ ಅದು ನಮಗೆ we are proud of that.
ಹ್ಞೂ ಎಸ್, ನಿಜ,
ನಮಗೆ ಭಾಳ ಖುಷಿ ಹೇಳ್ದದು. ಯಾಕಂದರೆ ಪ್ರತಿಯೊಬ್ಬರ ಜರ್ನಿನೂ ಹಾಗೆ ಇರುತ್ತೆ, ಪ್ರತಿಯೊಬ್ಬರು ಕಷ್ಟಪಟ್ಟೆ ಬರೋದು. ಯಾರು ಟ ದಿಢೀರಂತ ಮೀಡಿಯಾ ಮುಂದೆ ಬರೋದಕ್ಕೆ ಅಷ್ಟು ಸುಲಭ ಅಲ್ಲ. It can be YouTube channel, live ಇರ್ಬೋದು, ಯಾವುದೇ ಇರ್ಬೋದು, ಪ್ರತಿಯೊಂದು ಆದಂಥ ಅದರದ್ದು ಒಂದು ತೂಕ ಇದೆ. ಸೊ ಅಲ್ಲಿ ಬಂದು ನಾವು ಅವ್ರ ಮುಂದೆ ಕಂಟೆಸ್ಟ್ ಮಾಡಿ ಅವ್ರು ಗೆಲ್ತಾರೆ, ಅವ್ರ ವಿಚಾರ ಎಲ್ಲ ಕಡೆ ಮುಟ್ಸುತ್ತೆ ಅಂದರೆ that's really great. ನಮ್ಗೆ ಯಾವತ್ತೂ ನಮ್ಮ ಕನ್ನಡ ಮುಂದೆನೇ ಬಿಡಿ, ನಮ್ಮ ನಮ್ಮನ್ನು ಮೀರ್ಸೋರು ಯಾರೂ ಬರೋದಿಲ್ಲ.
ಖಂಡಿತ. ಎಸ್, ಖಂಡಿತ ಸರ್. ಪ್ರೊಡ್ಯೂಸರ್ ಸರ್ ಗುರಾಯಿಸ್ತಾ ಇದ್ದಾರೆ, ಏನಿದು ಸಿನಿಮಾ ಬಿಟ್ಟು ಬೇರೆ ಏನೋ ಮಾತಾಡ್ತಾ ಇದ್ದಾರೆ ಅಂತ. ಈಗ ಸಿನಿಮಾ ಮ್ಯಾಟ್ರಿಗೆ ಬಂದ್ಬಿಡೋಣ. ಏನು
ಇಲ್ಲ, ಅವ್ರಿಗೆ ಅರ್ಥ ಆಗಲ್ಲ ಬಿಡಿ ಸರ್, ಅವ್ರಿಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ.
ಇಲ್ಲ, ಅರ್ಥ ಆಗತ್ತೆ.
ಇಲ್ಲ, ಬಟ್ ಅಂದ್ರೂ ಮಾತಾಡ್ತಾರೆ ಕನ್ನಡ, ಕೆಲವು ಕಲ್ತಿದ್ದಾರೆ ಇಲ್ಲಿ ಬಂದ್ಬಿಟ್ಟು.
ಅಂದ್ರೆ ಏನೋ ಮಾತಾಡ್ಕೊಂತವ್ರೆ ಅಂತ.
ಒಂದೇನಂದ್ರೆ ಸರ್, ಈಗ ನೋಡಿ ನಮ್ಮಲ್ಲಿ ಪ್ರೊಡ್ಯೂಸರ್ಸು ಎಲ್ಲ ಕಡೆನೂ ಬರ್ತಾರೆ ಜಾಸ್ತಿ.
ಹ್ಞೂ
ನಮಗೆ ಈಗ ಆಂಧ್ರ ಸೈಡಿಂದ ಬರ್ತಾರೆ, ಯಾಕಂದ್ರೆ ನಮ್ಮ ಕನ್ನಡದ ಮೇಲೆ ಇರೋಂಥ ಒಂದು ಪ್ರೀತಿ ಸರ್. ಆ ರೀತಿ ನೋಡಿ ಇವ್ರು ಅಲ್ಲೇ ಮಾಡ್ಬೋದು, ಪ್ರೊಡ್ಯೂಸ್ ಬೇಕಾದ್ರೆ ಅಲ್ಲೇ ಮಾಡ್ಬೋದಾಯ್ತಲ್ಲ, ಮಾ ತೆಗಿಬೋದು, ಇಲ್ಲಿ ಬರೋಂಥ ಅವಶ್ಯಕತೆ ಏನಿದೆ?
ಅಲ್ಲೇ ಸಿನಿಮಾ ತೆಗಿಬೋದು, ತೆಲುಗಿನಲ್ಲೇ ತೆಗಿಬೋದು ಅಂತ. ಕನ್ನಡದ ಮೇಲಿನ ಪ್ರೇಮ ಅಂತ ಹೇಳ್ತೀರಿ.
ಆ ಆ ಖಂಡಿತ. ಹಾಗಾಗಿ ಅವರು ಫಸ್ಟ್ ಸಿನಿಮಾ ನಾನು ಕನ್ನಡದಲ್ಲೇ ಶುರು ಮಾಡೋಣ, ಕನ್ನಡದಲ್ಲೇ ಮಾಡೋಣ ಅಂತ ಅವರು ಬಂದಿರೋದು.
Super super super
ಅದರಿಂದ ನಮಗೆ ಖುಷಿ ಆಗತ್ತೆ.
great, super sir,
ಕಲ್ತ್ಕೊಳ್ತಾ ಇದ್ದಾರೆ ಕನ್ನಡ, ನಿಧಾನಕ್ಕೆ ಹೇಳ್ಕೊಡ್ತಾ ಇದೀವಿ.
super. ಇನ್ನು ಡೈರೆಕ್ಟ್ರಿ, ನಿಮ್ಮ ಅಂದರೆ ಸಿನಿಮಾ ಬಗ್ಗೆ ಮಾತನಾಡೋದಾದರೆ, ಬೇಟೆಗಾರ ಸಿನಿಮಾ ಅಂದರೆ ಅದೇ ರೆಬಲ್ ಸ್ಟಾರ್, ನಾನು ಆಗಲೇ ಹೇಳಿದಾಗೆ ರೆಬಲ್ ಸ್ಟಾರ್ ಅಂಬರೀಷ್ ಅವರು ಮಾಡಿದಂಥ ಸಿನಿಮಾ ನೈನ್ಟೀನ್ ನೈಂಟಿ ಫೈವಲ್ಲಿ ಸೊ ಸಿನಿಮಾ ಬಂದಿದ್ದು.
ಸರ್. ಹೌದು
ಸೊ ಏನು ಅದೇ ಟೈಟಲ್ ಬೇಟೆಗಾರ ಅಂತ ಸಿನಿಮಾ ಟೈಟಲ್ ಯಾಕೆ ಇಟ್ರಿ ಈ ಸಿನಿಮಾಗೆ ಅಂತ?
ಹೌದು ಬಂದಿದೆ ಸರ್. ನಮ್ಮ ಸಿನಿಮಾದ ಏನಂದರೆ, ನಮ್ಮದು ಒಂದು ಆರ್ ಆರ್ ಓರಿಯೆಂಟೆಡ್ ಮೂವಿ ಆಗಿದೆ.
ಹ್ಞೂ ಹ್ಞೂ
ಅದರಲ್ಲಿ ಪೊಲೀಸ್ ಕ್ಯಾರೆಕ್ಟರ್ ಸಾರ್ ಇದೆ, ಒಂದು ಯೂತ್ಗೆ ಒಂದು ಮೆಸೇಜ್ ಇದೆ.
ಹ್ಞೂ
ಅದ್ರ ಬಗ್ಗೆ ನಾನು ಜಾಸ್ತಿ ಟೈಟಲ್ ನೋಡಿದೆ, ನನಗೆ ಯಾವುದೋ ಒಂಥರ ಇಷ್ಟ ಆಗಿಲ್ಲ.
ಹ್ಞೂ
ನನ್ಗೆ ಬೇಟೆಗಾರ ಅಂದ ತಕ್ಷಣ ನಮ್ಮ ಇವ್ರ ಹೀರೋಗೆ ತುಂಬ ಇಷ್ಟ ಆಯಿತು, ಅದನ್ನೇ ಟೈಟ್ಲ್ ಮಾಡೋಣ. ಯಾಕಂದರೆ ಅವ್ರು ಅಂಬರೀಷ್ ಸಿನಿಮಾ ಟೈಟ್ಲ್ ನಾವು ಇದಕ್ಕೆ ಚೂಸ್ ಮಾಡ್ಬೇಕಂದ್ರೆ ನಾವು ಆ ಥರ ಒಂದು ಸಿನಿಮಾ ಮಾಡಿರಬೇಕು.
ಹ್ಞೂ ಹ್ಞೂ
ಯಾಕಂದರೆ ಅಂಬರೀಷ್ ಸರ್ ಅವ್ರ ಸಿನಿಮಾ ಅಂದರೆ ಅವಾಗ ಬ್ಲಾಕ್ ಬಸ್ಟರ್ ಸಿನಿಮಾ.
ಹೌದು.
ಆ ಥರ ನಾವು ಸಿನಿಮಾ ಮಾಡ್ಬೇಕಂದ್ರೆ ನಮ್ಮದು ಒಂಥರ ಆ ಥರ ಎಕ್ಸ್ಪೆಕ್ಟೇಷನ್ ಇದೆ.
ಹ್ಞೂ ಹ್ಞೂ
ಅದಕ್ಕಾಗಿ ಆ ಟೈಟ್ಲ್ ಇಟ್ಕೊಂಡು ನಾವು ಈ ಸಿನಿಮಾ ಮಾಡಿದ್ದೀವಿ ಸರ್. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ಓಕೆ, ರಾಜೇಶ್ ಅವರು ರಾಜೇಶ್ ಅವರು ಇನ್ನೂ ಅದೇ ಅಂಬರೀಷ್ ಅವರು ಅದರಲ್ಲೂ ಕೂಡ ಬೇಟೆಗಾರ ಸಿನಿಮಾದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಸೊ ಕಾಣಿಸ್ಕೊಳ್ತಾರೆ. ನೀವು ಕೂಡ ಇಲ್ಲಿ ಅದೇ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸ್ಕೊಳ್ತೀರಿ. ಸೊ ಪಾತ್ರದ ಬಗ್ಗೆ ಹೇಳೋದಾದರೆ ಪಾತ್ರದ ಬಗ್ಗೆ ಹೇಳೋದಾದರೆ
ಸರಿ, ಅದೇ ಈಗ ಏನಂತ ಹೇಳಿದ್ರೆ ನೋಡಿ, ಇಲ್ಲಿ ನಾನು ಪೊಲೀಸ್ ಆಗಿ ಕಾಣ್ತೀನಿ, ಅದು ನಿಜ. ಆದರೆ ಇಲ್ಲ, ಒಂದು ಪೊಲೀಸ್ ಬಾಯ್ ಆಗು ಇದ್ದೀನಿ, ಒಂದು ಲವರ್ ಬಾಯ್ ಆಗು ಇದ್ದೀನಿ. ಇಲ್ಲಿ ಪ್ಲಸ್ ಡೈರೆಕ್ಟರ್ ಹೇಳ್ದಾಗೆ ಇಲ್ಲಿ ಹಾರರ್ ಇದೆ. ಇಲ್ಲಿ ಏನಂತ ಹೇಳಿದ್ರೆ ಕಂಪ್ಲೀಟು ಫ್ಯಾಮಿಲಿ ಪ್ಯಾಕ್ ಇದೆ ಇಲ್ಲಿ. ಅಂದರೆ ನಿಮ್ಗೆ ಹಾರರ್ ಇದೆ, ಕಾಮಿಡಿ ಇದೆ, ಆ್ಯಕ್ಷನ್ ಇದೆ.
ಹ್ಞೂ
ಸೊ ಈಗ ಏನಂತ ಹೇಳಿದ್ರೆ, ಈಗ ನೋಡಿ ಮೊನ್ನೆ ಸಿನಿಮಾ ನೀವು ಭೀಮಾ ನೋಡಿದ್ರಿ, ಭೀಮಾ ಒಂದು ಅದ್ಭುತವಾಗಿ ಒಂದು ಒಳ್ಳೆ ಹಿಟ್ ಆಗಿದೆ ಸಿನಿಮಾ.
ಸೂಪರ್ ಬಿಡಿ.
ಯಾಕಂದ್ರೆ ಒಂದು ಒಳ್ಳೆ ಕಂಟೆಂಟ್, ಒಳ್ಳೆ ಮೆಸೇಜ್ ಇತ್ತು.
ಹ್ಞೂ ಹ್ಞೂ
ಅದೇ ರೀತಿ ನಮ್ಮಲ್ಲೂ ಸಿನಿಮಾಲ್ಲೂ ಅದೇ ಥರ ಒಂದು ಯೂತ್ಸ್ಗೆ ಅಂತಲ್ಲ, ಪ್ರತಿಯೊಬ್ಬರಿಗೆ ಅಂತ ಒಂದು ಒಳ್ಳೆ ಮೆಸೇಜ್ ಇದೆ ಇದರಲ್ಲಿ. ಅಂದರೆ ಒಂದು ಸಿನಿಮಾ ಬಿಗಿನಿಂಗ್ ಓ ಬರದೇ ಏನೋ ಒಂದು ರೀತಿ, ಓಪನ್ ಆಗೋದೇ ಬೇರೆ ರೀತಿ, ಆದರೆ ಸಿನಿಮಾ ಟಕ್ಕನ್ ಚೇಂಜ್ ಆದಾಗ ಇದೇನು ಏನೋ ತೋರಿಸ್ತಿದ್ರೆ ವಿಷಯ, ಇಲ್ಲೇನೋ ನಡೀತಿದೆ ಅಲ್ಲ ಅನ್ನೋದು ಅದೊಂದು ಕುತೂಹಲ ಇದೆ ಸಿನಿಮಾಲಿ. ಸೊ ಹಾಗಾಗಿ ಇಲ್ಲಿ ಒಂದು ಪೊಲೀಸ್ ಏನಂತ ಹೇಳಿದ್ರೆ ಪ್ರತಿಯೊಂದು ಇದಕ್ಕೇನೆ ಒಂದು ಎಂಡ್ ಅನ್ನೋದು ಇರ್ತದೆ, ಅದು ಯಾವುದೇ ರೀತಿಯಾಗಿರ್ಬೋದು. ಸೊ ಇಲ್ಲಿ ನನ್ನ ಒಂದು ಪಾತ್ರ ಏನಂತ ಹೇಳಿದ್ರೆ, ಡರ್ಟ್ ಎಲ್ಲಿರುತ್ತೋ ಅದನ್ನ ಕ್ಲೀನ್ ಮಾಡ್ಕೊಂಬರೋಂಥ ಒಂದು ಕ್ಯಾರೆಕ್ಟರ್ ಇದು. ಅದರಲ್ಲೂ ಒಂದು ಫ್ಯಾಮಿಲಿ ಇದೆ ಇದೆ ಒಂದು ಕಾಮಿಡಿ ಇದೆ, ಹಾರರ್ ಇದೆ, ಎಲ್ಲ ಥರನೂ ಇಲ್ಲಿ ಒಂದು ಹೇಳೋಂಥ ವಿಷಯ ಇಲ್ಲಿದೆ.
ಇನ್ನು ನಿಮ್ಗೆ ಬೇಜಾರಾಗುವಂಥ ಒಂದು ಪ್ರಶ್ನೆ ಕೇಳ್ತೀನಿ. ನೀವು ಭೀಮಾ ಬಗ್ಗೆ ಮಾತನಾಡಿದ್ರಿ. ನಾನು ಭೀಮಾ ಬಗ್ಗೆ ಕೇಳಿದ ತಕ್ಷಣ ಅವೆಲ್ಲ ಅವಾಗೆಲ್ಲ ಈ ಹಿಂದೆ ಎಲ್ಲ ಪ್ರೆಸ್ ಮೀಟ್ಗೆ ಹೋದಾಗ ದುನಿಯಾ ವಿಜಯ್ ಸರು ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ನಿಂತಿರ್ತಾಯಿದ್ರು. ಸೊ ಇವತ್ತು ಒಬ್ಬ ಪ್ರೊಡ್ಯೂಸರ್ ಆಗಿ, ಒಬ್ಬ ಡೈರೆಕ್ಟರ್ ಆಗಿ, ಒಬ್ಬ ನಟನಾಗಿ ಹೆಂಗೆ ಸಕ್ಸಸ್ ಆಗಿದ್ದಾರೆ? ನೀವು ಇನ್ನೂ ಎಷ್ಟು ಸಿನಿಮಾ ತೊಗೊತೀರಿ ಸರ್? ಇನ್ನೂ ಯಾವಾಗ ನೀವು ಈ ಆ ರೇಂಜ್ಗೆ ಶೈನ್ ಆಗೋದು ಯಾವಾಗ ಅಂತ ಎಲ್ಲರ ನಿರೀಕ್ಷೆ ಕೂಡ.
ಸರ್ ಅದು ಗೊತ್ತಿಲ್ಲ ಸರ್, ಹೇಳೋಕ್ಕಾಗಲ್ಲ. ಬೇಟೆಗಾರ ಸಿನಿಮಾನೇ ನನ್ನ ತಗೊಂಬಂದಲ್ಲಿ ನಿಲ್ಲಿಸ್ಬೋದು ಅದೊಂದು ಒಂದು ಮಟ್ಟಕ್ಕೆ. ಏಕೆ ಅಂತ ಹೇಳ್ತೀನಿ ಅಂದರೆ ನೋಡಿ, ನಾನು ಇದೇ ಥರನೇ ದುನಿಯಾ ವಿಜಯ್ ಸರ್ ಥರ ನಾನು ಸಾಕಷ್ಟು ಕ್ಯಾರೆಕ್ಟರ್ ರೋಲ್ಗಳು ಯುವರಾಜ ಸಿನಿಮಾಯಿಂದ ನನ್ನ ಜರ್ನಿ ಶುರು ಆಗಿರೋದು. ಅಲ್ಲಿಂದ ಎಲ್ಲ ಥರನೂ ಪಾತ್ರಗಳು.
ಯುವರಾಜ ಯುವರಾಜನಲ್ಲಿ ಪುನೀತ್ ಸರ್ ಸಿನಿಮಾದಲ್ಲಿ, sorry Shivanna Shivanna cinema, yes yes.
ಇಲ್ಲ, Shivanna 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 ಶಿವಣ್ಣನ ಜೊತೆ ಅಲ್ಲಿ ವಿಲನ್ ಫ್ರೆಂಡ್ ಕ್ಯಾರೆಕ್ಟರ್ ಸರ್, ಅಲ್ಲಿ ಧರ್ಮನ್ ಜೊತೆಗೆ.
ಏನು ಯಾವ ರೋಲ್ ಸರ್ ಅದು? ಮರ್ತೋಗ್ಬಿಟ್ಟಿದ್ದೀರಿ ತುಂಬ. ಓಕೆ. ಹ್ಞೂ ಹ್ಞೂ
ಸೊ ಅಲ್ಲೊಂದು ವಿಲನ್ ಫ್ರೆಂಡ್ ಕ್ಯಾರೆಕ್ಟರ್ ಆಗಿ ಮಾಡಿ ಸುಮಾರು ಆ ಥರ ಅಪ್ಪು ಜೊತೆಗೆ, ಆಮೇಲೆ ನಮ್ಮ ದರ್ಶನ್ ಸರ್ ಅವ್ರ ಜೊತೆಗೆ, ಅಂಬರೀಷ್ ಸರ್ ಅವ್ರ ಜೊತೆಗೆ, ಆಮೇಲೆ ವಿಶ್ವವರ್ಧನ್ ಸರ್ ಅವ್ರ ಜೊತೆಗೆ, ಸೊ ಆಮೇಲೆ ಯೋಗಿ ಅವ್ರ ಜೊತೆಗೆ ಎಲ್ಲ ಜೊತೆಗೆ ಮಾಡ್ಕೊಂಡ್ಬಂದು ಸೊ ಹಂಗೆ ನಡ್ಕೊಂಡು ಬಂದಿದೆ.
ಹ್ಞೂ
ಹಂಗಾಗಿ ಸರ್ ಸೈಕಲ್ ಹೊಡೆದು ಪಂಚರ್ ಆಗಿ ಗಾಡಿ ತಳ್ಕೊಂಡು ಹೋಯ್ತಾನೆ ಇದೆ.
ತುಂಬ ಸೈಕಲ್ ಹೊಡೆದಿದ್ದೀರಿ ಸರ್.
ಕರೆಕ್ಟಾಗಿ ಟ್ಯೂಬ್ ಫಿಕ್ಸ್ ಆಗೋ ಟೈಮು ಬರುತ್ತೆ ಸರ್.
ಯಾವಾಗ ಪಿಕಪ್ ತೊಗೊಳ್ಬೋದು ಸರ್?
ಹೇಳಕ್ಕೆ ಅದೇ ನಾನು ಹೇಳ್ದಲ್ಲ ಸರ್, ಆಗತ್ತೆ ಸರ್, ಹಾಗೆ ಆಗತ್ತೆ ಖಂಡಿತ.
ಈ ಸ್ಪೀಡ್ ಯಾವಾಗ ತೊಗೊಳುತ್ತೆ?
ನನಗದೊಂದು ನಂಬಿಕೆ ಇದೆ. ಆ ಸ್ಪೀಡ್ ಮೋಸ್ಟ್ಲಿ ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ ಅವ್ರದ್ದು ಟೈಟ್ಲ್ ಇಟ್ಟಿದ್ದೀವಿ ಬೇಟೆಗಾರ ಅಂತ.
ಬೇಟೆಗಾರ Super title.
ಅವ್ರ ಮೇಲಿನ ತತಸ್ತು ಅಂತ ಒಂದ್ಸತಿ ಹಿಂಗೆ ಅಂದ್ಬಿಟ್ರೆ ಸಾಕಲ್ಲ, ನೋಡೋಣ ಸರ್, ಖಂಡಿತ ಇರ್ಬೇಕು ಸರ್.
ಓಕೆ. ಓ, ಅವ್ರದ್ದು ತಥಾಸ್ತು, ಅವ್ರದ್ದು ಆಶೀರ್ವಾದ ಇರಬೇಕು ಅಂತೀರಾ?
ಇಡೀ ಕರ್ ಇಡೀ ಕರ್ನಾಟಕ ಜನತೆದ ಆಶೀರ್ವಾದ ಬೇಕು, ಆಮೇಲೆ ಪ್ರತಿಯೊಬ್ಬರ ಆಶೀರ್ವಾದನೂ ಬೇಕು.
ಖಂಡಿತ.
ಯಾಕಂದರೆ ನಾವು ಎಲ್ಲರೂ ಒಂದು ಟೀಮಾಗಿ ಹೋಗ್ತಾ ಇದೀವಿ.
ಓಕೆ,
ಸೊ ಈ ಸ್ಟ್ರಗಲ್ಗೆ ಡೆಫಿನೆಟಾಗಿ ಫಲ ದೇವ್ರು ಕೊಟ್ಟೆ ಕೊಡ್ತಾನೆ ಸರ್, ಯಾರು ಭಗವಂತ ಕೈ ಬಿಡಲ್ಲ ಸರ್.
ಸೂಪರ್ ಸರ್, ಸೂಪರ್.
ಆ ಒಂದು ನಂಬಿಕೆಯಲ್ಲಿ.
ಆಗಲಿ ಸರ್, ಆದಷ್ಟು ಬೇಗ ಆ ಒಂದು ಸಕ್ಸಸ್ ನಿಮ್ಗೆ ಸಿಗಲಿ ಅಂತೇಳಿ ನಾವು ಕೂಡ ಶುಭ ಹಾರೈಸ್ತೀವಿ ಸರ್. ಇನ್ನು ನೀವು ಆಗಲೇ ಹೇಳಿದಾಗೆ ಯುವರಾಜ ಶಿವಣ್ಣ ಅವ್ರ ಜೊತೆ ಮಾಡಿದ್ರಿ, ಪುನೀತ್ ಸರ್ ಜೊತೆನಲ್ಲೂ ಮಾಡಿದ್ರಿ, ದರ್ಶನ್ ಸರ್ ಡಿ ಬಾಸ್ ಅವ್ರ ಜೊತೆನೂ ಮಾಡಿದ್ರಿ.
Thank you.
ಡಿ ಬಾಸ್ ಅವ್ರ ಜೊತೆ ಯಾವ ಸಿನಿಮಾದಲ್ಲಿ ಮಾಡಿದ್ರಿ?
Dhruva movie sir.
ಹೌದು, ಧ್ರುವ. ಏನು ಕ್ಯಾರೆಕ್ಟರ್ ಶೇರ್ ಮಾಡ್ಬೋದಾ?
Darshan sir ಅವ್ರದ್ದು ಫ್ರೆಂಡ್ ಕ್ಯಾರೆಕ್ಟರ್ ನಾನು.
ಓ, ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ರಿ.
ಹೌದು ಹೌದು ಹೌದು.
ಏನು ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಅಲ್ಲ ಸರ್ ನೀವು ಮಾಡಿರೋದು ಸರ್.
ಇಲ್ಲ ಎಲ್ಲ ಸಿನಿಮಾ
ಯಾವಾಗಲೂ ಹೊಡಿಬೇಕಾಗಿತ್ತು ನೀವು ಸಕ್ಸಸ್ ಅನ್ನೋದನ್ನು.
ಅದು
ಅದೇನು ಹಣೆ ಬರ ಅಂತೀವೋ ಏನು ಹೇಳಿ, ಗಾಂಧಿನಗರ ಏನು ಹೇಳುತ್ತೆ, ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ಬೋದು?
ಸರ್ ಹಣೆ ಬರ ಅನ್ನೋದು ಎಲ್ಲ ಸುಳ್ಳು ಸರ್, ನಾನು ನಂಬಕ್ ಹೋಗಲ್ಲ ಅದರಲ್ಲಿ. ಏನಂತ ಹೇಳಿ ನೋಡಿ, ಈಗ ಈಗ ಹಣೆ ಬರ ಹಣೆ ಬರ ಅನ್ಕೊಂಡು ಯಾರೇ ಎನಿ ಎನಿ ವಿಲನ್ನೇ ತಗೊಳ್ಳಿ ಬೇಕಾದ್ರೆ, ಕೆಲವು ಸಾಕಷ್ಟು ವಿಲನ್ಗಳು ವಿಲನಿಂದ ಹೀರೋ ಆಗಿದ್ದಾರೆ ನಿಜಾನ.
ಹ್ಞೂ
ಅವ್ರು ಅಯ್ಯೋ ಬಿಡಪ್ಪ ನಾನು ಹಣೆ ಬರ ವಿಲನ್ ಆಗಿ ವಿಲನ್ ಆಗಿ ಇರ್ತೀನಿ ಅನ್ಕೊಂಡ್ರು ಯಾವತ್ತೂ ಅನ್ಕೊಂಡಿರಲಿಲ್ಲ ಅವರು. ಅವರು ಪ್ರತಿಯೊಂದು ಇದು ಒಂಥರ ಕ್ಲಾಸ್ ಇದ್ದಂಗೆ, ಅವ್ರಿಗೊಂಥರ ಸ್ಕೂಲ್ಗೆ ಹೋದಂಗೆ ಎಲ್ಲ ಕಲ್ತು ಕಲ್ತು ಎಕ್ಸಾಮ್ ಪಾಸ್ ಆಗಿ ಮುಂದೆ. ಸೊ ಹಣೆ ಬರ ಅನ್ನೋದು ಏನಂದ್ರೆ ನಾನು ಆ್ಯಕ್ಚುಲಿ ನಂಬಕ್ಕೆ ಹೋಗಲ್ಲ. ಹಣೆ ಬರ ಅಂದ್ರೆ ನಿಮ್ಮ ಕೆಲಸ ಕರೆಕ್ಟಾಗಿ ಮಾಡಿ, ನೀವು ಕೊಡೋಂಥ ಒಂದು ಸಣ್ಣ ಪಾತ್ರ ಅದಕ್ಕೆ ಕರೆಕ್ಟಾಗಿ ಜೀವ ತುಂಬಿ ಎಲ್ಲೋ ಒಂದು ಕಡೆ ಯಾರೋ ನಿಮ್ಮನ್ನ ಗುರುತಿನ ನಾಳೆ ಸರ್ ನೀವು ಮುಂದೆ ಬಂದೇ ಬರ್ತೀರಾ.
ಹ್ಞೂ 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 ಸೂಪರ್.
ನಿಮ್ಮ ಹಾರ್ಡ್ ವರ್ಕ್ ಸರ್ ಅಷ್ಟೇ. ಈಗ ನೋಡಿ ದುನಿಯಾ ವಿಜಯ್ ಸಾರೇ ತಗೊಳ್ಳಿ, ಅವ್ರೇನು ಪಾಪ ಈ ಸೈಕಲ್ ಅವ್ರೇನು ಕಮ್ಮಿ ಹೊಡೆದಾರೆ ಅವರಾಗಲಿ ಸಿಕ್ಕಾಪಟ್ಟೆ.
ಹ್ಞೂ ಕಮ್ಮಿನಾ ಸರ್? ಅಯ್ಯೋ ಹೌದು, ಅವರಾಗಲಿ ಗಣೇಶ್ ಆಗಲಿ ಅವ್ರದ್ದೊಂದು ಟೀಮೇ ಇತ್ತು.
ಅವ್ರು ನೋಡಿ ಈಗ ಒಂದು ಒಂದು ಸ್ಟ್ಯಾಂಡ್ ಬಂದ್ಬಿಟ್ಟಿದ್ದಾರೆ. ಅಪ್ಪ ಹೌದು, ಎಲ್ಲ ಗಣೇಶನಷ್ಟೇ ನೋಡಿ ಟಿ ವಿ ಆ್ಯಂಕರಾಗಿ ಬಂದರು.
ಹ್ಞೂ
ನಾನು ನನ್ನ ಲೈಫ್ ಟಿ ವಿ ಆ್ಯಂಕರಾಗೆ ಸ್ಟಾರ್ಟ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನೀವು ಸ್ಟ್ರಗಲ್ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಣೆ ಬಾರ ಅನ್ನೋದು ಬೇಕಾದ್ರೆ ನಾವು ಬರ್ಕೊಂಡು ಹೋಗ್ಬೋದು, ಹಿಂಗೆ ಹೋಯ್ತೀವಿ ಈ ಥರ ಮಾಡ್ಕೊಂಡು ಕಷ್ಟಪಟ್ಟರೆ ಸರ್ ಮುಂದಕ್ಕೆ ಫಲ ಸಿಗೋದು.
ಖಂಡಿತ
ಯಾಕಂದ್ರೆ ನಾವು ಲಕ್ ಬೇಕು ಇದು ಬೇಕು ಸುಳ್ಳು. ಈಗ ಲಕ್ ಇದೆ ಅನ್ಕಂಡೆ ಮನೇಲಿ ಕೂತ್ರೆ ಸಕ್ಸಸ್ ಆಗ್ಬಿಡ್ತಾರೆ ಅವರು. ನಮ್ಮ ಜಾತಕ ಅದ್ಭುತವಾಗಿದೆ, ಏನು ಮಾಡೋದು ಬೇಡ, ಮನೇಲಿ ಇದ್ಬಿಡೋದು ಇಲ್ಲ ಸರ್.
ಚಾನ್ಸ್ ಇಲ್ಲ, ಶ್ರಮ ಪಡಲೇಬೇಕು.
ಕಷ್ಟ ಪಡಲೇಬೇಕು ಖಂಡಿತ.
ಹ್ಞೂ
ಅದಕ್ಕೆ ಎಲ್ಲೋ ಒಂದು ಕಡೆ ಒಂದು ರೆಕಗ್ನೈಸೇಷನ್ ನಾಳೆ ಸಿಗುತ್ತೆ ಅನ್ನೋದು ನಾನು ನಂಬಿಕೆ ನನಗಿದೆ. ಡೆಫಿನೆಟ್ ಆಗಿ ನನಗೂ ಎಲ್ಲೋ ಒಂದು ಆ ಒಂದು ಚಿಕ್ಕ ಸ್ಥಾನ ಅದು ನನಗೆ ಸಿಕ್ಕೇ ಸಿಗುತ್ತೆ ಸರ್.
ಓಕೆ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.